ಮಾತಾಡೋದು ತುಂಬ ನಿಧಾನ ಇತ್ತು. ನಾನು ಯೂಟ್ಯೂಬಲ್ಲಿ ಹಾಕಿದ್ದು ನೋಡಿಬಿಟ್ಟು ಅಲ್ಲಿಂದನೇ ಕೇಳಿಕೊಂಡೆ, ಮಕ್ಳಿಗೆ ಚೆನ್ನಾಗಿ ಮಾತಾಡಿ ವಿದ್ಯಾ ಬುದ್ಧಿ ಕೊಡು ಅಂತ. ಮಕ್ಕಳು ಇವಾಗ ಮಾತಾಡ್ತಿದ್ದಾರೆ ಸ್ವಾಮಿ.
ಎರಡು ಮಕ್ಕಳು ಮಾತಾಡ್ತೀರಮ್ಮ?
ಹ್ಞೂ, ಮಗಳದು ಸ್ವಾಮಿ ಇವೆರಡು, ಇದು ಮಗಂದು ಇವೆರಡು, ಇವು ಮಾತಾಡ್ತಾರೆ.
ಹ್ಞೂ.
ಇದೆರಡು ಮಗಳದು.
ಯಾವ ಊರಿಂದ ತಾಯಿ ನೀವು ಬಂದಿರೋದು?
ಬೆಂಗಳೂರು ರಾಜೇಶ್ವರಿ ನಗರ.
ಅಯ್ಯೋ ಅಮ್ಮ, ಅಯ್ಯೋಯ್ಯೋ.
ಇವನು ಟ್ರಾವೆಲ್ ಎಲ್ಲ ಮಾಡೋ ತರಕಾರಿಗಳು ಲೋಡುಗಳೆಲ್ಲ ಹಾಕೋದು, ನೈಟೆಲ್ಲ ನಿದ್ದೆ ಮಾಡಲ್ಲ. ನಿದ್ದೆ ಮಾಡಿದ್ರೆ ಪ್ರಾಬ್ಲಮಿಂದ ಏನು ಅಂತ ಗೊತ್ತಿಲ್ಲ, ಅವ್ನ ಬ್ರೈನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗೋದು ಕ- ನರ ಎಲ್ಲ ಬ್ಲಾಕ್ ಆಗಿಬಿಟ್ಟು ತುಂಬ ಒಂಥರ ಏನು ಅವ್ನ ಮೈ ಮೇಲೆ ಅವ್ನ ಜ್ಞಾನ ಇಲ್ದಂಗೆ ಒಂಥರ ಏನು ಮಾತಾಡ್ತೀನಿ, ತಿನ್ನೋದು ಊಟ ಗೀಟ ಎಲ್ಲ ಬಿಟ್ಬಿಟ್ಟಿದ್ದ, ತಲೆನೋವು ಭಾರ ಜಾಸ್ತಿ. ಆಮೇಲೆ ಹಾಸ್ಪಿಟ್ಲ್ ಸ್ಕ್ಯಾನಿಂಗು ಎಲ್ಲ ಮಾಡಿದ್ಮೇಲೆ ಇಮ್ಹಾನ್ಸ್ ಹಾಸ್ಪಿಟ್ಲ್ ಬರ್ಕೊಟ್ರು. ಅಲ್ಲಿ ಹೋದ್ಮೇಲೆ ಈ ಥರ ಹಿಂಗಾಗಿದೆ, ನಾವು ಹೇಳೋಕ್ಕಾಗಲ್ಲ, ಅದು ಕ್ಲಿಯರ್ ಮಾಡೋಕ್ಕಾಗೋದಿಲ್ಲ, ಎಷ್ಟು ದಿನ ಇರ್ತಾನೆ ಹಂಗಿರ್ಬೋದು, ಅಥವಾ ವಾಸಿ ಆದರೂ ಆಗ್ಬೋದು, ಆಗದಿರೋ ಇರ್ಬೋದು, ನಾವು ಹೇಳೋಕ್ಕಾಗಲ್ಲ ಅಂದರು. ನಮ್ಮ ಮಗನ ಫೋನ್ ಮಾಡಿ ಕೇಳಿದೆ, ಅವನೇ ಕರ್ಕೊಂಡೋಗಿದ್ದಿದ್ದ ಹಾಸ್ಪಿಟ್ಲಿಗೆ, ಡ್ರೈವಿಂಗ್ ಮಾಡ್ಕೊಂಡು ಕರ್ಕೊಂಡೋಗಿದ್ದ. ಹಿಂಗೆ ಹಿಂಗೆ ಅಂತ ಹೇಳಿದ್ರು ಹಾಸ್ಪಿಟ್ಲ್ ಅಂದರು. ನಾನು ತಕ್ಷಣಕ್ಕೆ ನಮ್ಮ ಮನೇಲಿ ಅಮ್ಮನ ಫೋಟೋ ಇದೆ, ಅಮ್ಮನ ಫೋಟೋ ಮುಂದೆ ನಿಂತ್ಕೊಂಡು ಅಮ್ಮನ ಬೇಡ್ಕೊಂಡೆ, ಕೊಡು, ಎಲ್ಲೋ ದುಡ್ಕೊಂಡು ತಿನ್ಕೊಂಡು ಜೀವನ ಮಾಡ್ಕೊಂಡಿರ್ತಾರೆ ಮಕ್ಕಳಿಗೆ, ಈ ವಯಸ್ಸಿಗೆ ಮಕ್ಕಳಿಗೆಲ್ಲ ಈ ಥರ ಹಿಂಗೆಲ್ಲ ಮಾಡಬೇಡಮ್ಮ, ಅವ್ನಿಗೆ ಆರೋಗ್ಯ ಕೊಟ್ಬಿಟ್ಟು ಕಾಪಾಡಮ್ಮ, ಅವ್ನಿಗೆ ಒಳ್ಳೇದು ಮಾಡ್ತಾಯಿ, ನಿನ್ನ ಸನ್ನಿಧಾನಕ್ಕೆ ಬಂದು ಕಾಣಿಕೆ ಕಟ್ಕೊಂಡೆ, ನಿನ್ನ ಕಾಣಿಕೆಗೆ ನೀನು ಉಂಡಿಗೆಗೆ ಬಂದ ನಾನು ಹಾಕ್ತೀನಮ್ಮ, ಅವ್ನು ಚೆನ್ನಾಗಾದ್ರೆ ಅಂದ್ಬಿಟ್ಟು ಅಂತ. ಹಂಗಾಗಿ ಮೂರು ದಿನಕ್ಕೆ ಅವ್ನು ಚೆನ್ನಾಗಿ ಹಿಂಗೆ ಮನೆಗೆ ಬಂದ. ಇವಾಗ ಏನಿಲ್ಲ, ಆರಾಮಾಗಿ ಚೆನ್ನಾಗಿದ್ದಾನೆ ಅವನು.
ನಮ್ಮ ಹೆಸರು ಗಿರೀಶ್ ಅಂತ ಹೇಳಿ, ಇವರು ನಮ್ಮ ಅಪ್ಪಾಜಿಯವ್ರು ಮಂಜಪ್ಪ ಅಂತ ಹೇಳಿ. ನಾವು ಕಂ ಕಂಚಿಗಾರನಹಳ್ಳಿ ಅಂತ ಚನ್ನಗಿರಿ ತಾಲೂಕಿಂದ ಬಂದಿದ್ವಿ. ಮೊಬೈಲಲ್ಲಿ ನೋಡಿ, ಯೂಟ್ಯೂಬಲ್ಲಿ ನೋಡಿ ನೋಡ್ಕೊಂಡು ಇಲ್ಲಿ ಕರ್ಕೊಂಬಂದಿದ್ದು. ಅತ್ಲಿಂದ ಬರಬೇಕಾದ್ರೆ ಹಿಂಗೆ ಇಬ್ಬರು ಹಿಡ್ಕೊಂಡು ಕರ್ಕೊಂಡೋಗಿ ಆಶೀರ್ವಾದ ಮಾಡ್ಸ್ಕೊಂಬಂದಿದ್ದು. ಊಟನೂ ಮಾಡಿದ್ದಿಲ್ಲ ಅತ್ಲಿಂದ ಬರ್ಬೇಕಾದ್ರೆ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಊಟ ಮಾಡ್ಕೊಂಡು ಆರಾಮ ಹೋಗಿ ಈಗ ಮತ್ತೆ ನೆಕ್ಸ್ಟ್ ಬಂದ್ರೆ ಅದಕ್ಕೆ ಓಡಾಡ್ತಿದ್ದಾರೆ. ಅದು ಸಿಕ್ಕಿದ್ದು ಹಂಗೆ ಬೇಡ್ಕೊಂಡು ಹೋಯ್ತು ಅಷ್ಟೇ ನಾವು.
ಸ್ವಾಮಿ ಹಂಗ ಬೇಡ್ಕೊಂಡ್ ಹೋಗಿದ್ವಿ, ಅಡ್ಡ ಬಿದ್ದೋಗಿದ್ವಿ. ಇವ್ರದ್ದು ಒಂದು ತಿಂಗಳಾಗ ಡೈವರ್ಸ್ ಆಗಿತ್ತು ಸ್ವಾಮಿ.
ಹಾಂ,
ಆಮೇಲೆ ಈಗ ಮದುವೆ ಆಗಿದೆ ಸ್ವಾಮಿ.
ಇವಾಗ ಮದುವೆ ಆಯ್ತು ಸ್ವಾಮಿ. ಆಗಲ್ಲ.
ಅಣ್ಣ ಅನ್ನು. ಆಯ್ತು, ಆಗಲಿ.
ಕಾಲು ಕೂರಕ್ಕೆ ಬರ್ತಿರ್ಲಿಲ್ಲ, ಚಪ್ಪಲ್ ಹಾಕೋಕ್ಕೆ ಬರಲ್ಲ, ಇವಾಗಲೂ ಬರ್ತಿರ್ಲಿಲ್ಲ. ಇಲ್ಲಿಗೆ ಒಂದ್ಸರಿ ನನಗೆ ಫೇಸ್ಬುಕ್ಕಲ್ಲಿ ಸುಮ್ಮನೆ ಹಿಂಗೆ ನೋಡ್ತಾ ಇದ್ದೆ. ಅವಾಗ ಪೇ ಸರಸ್ವತಿಪುರ ಈ ಥರ ಹಿಂಗೆ ಅಂತ ಬಂತು. ಅವಾಗ ದೇವರೇ ನೀನು ನೋಡ್ಕೊ ನನಗೆ ಅಂತ ಹೇಳಿ ಆ ಫೋಟೋದಲ್ಲಿ ಮೊಬೈಲಲ್ಲೇ ಆ ಫೋಟೋ ತೊಗೊಂಡು ನನ್ನ ತೊಡೆ ಮೇಲೆ ಇಟ್ಕೊಂಡು, ಎದೆ ಮೇಲೆ ಇಟ್ಕೊಂಡು, ನನ್ನ ಗಂಡಗೂ ಒಳ್ಳೆ ಬುದ್ಧಿ ಕೊಡು, ಜ್ಞಾನ ಕೊಡು ಅಂತೇಳಿ ಹೇಳ್ಕೊಂಡು ಹೋದೆ. ಹೋಗಿದ್ಯಾ ಒಳ್ಳೇದಾಯಿತು ನನಗೆ. ನನಗೆ ಈಗ ಹೋಗೋ ಕೆಲಸದಲ್ಲೂ ಒಳ್ಳೇದಾಗಿದೆ. ನಾನು ಗಾರ್ಮೆಂಟ್ಸಲ್ಲಿ ಚೆನ್ನಾಗಿ ಇದು ಮಾಡ್ತಾ ಇದ್ದೀನಿ, ಆದರೆ ನನಗೆ ಇನ್ನೂ ಚೆನ್ನಾಗಿದ್ದೀನಿ ಅಂತಂತೇಳಿ ಅದಕ್ಕೆ ಮತ್ತೆ ಬಂದೆ, ಹರಕೆ ಮಾಡ್ಕೊಂಡಿದ್ದೆ.
ಯಾವ ಯಾವ ಊರು ತಂಗಿ?
ನಂದು ತರೀಕೆರೆ ಹತ್ರ ಹಳ್ಳಿ, ಬೆಂಗಳೂರಲ್ಲಿ ಇದ್ದೀನಿ ನಾನು.
ಬಂದು ಬೇಡ್ಕೊಂಡು ಹೋಗಿದ್ದೆ. ಇಲ್ಲಿಗೆ ಕರ್ಕೊಂಬಂದು ಅವ್ರ ಹತ್ರ ಆಶೀರ್ವಾದ ತಗೊಂಡು ಹೋಗಾದ್ಮೇಲೆ ಇವಾಗ ಅವಳೇ ಎದ್ದು ಓಡಾಡ್ತಾ ಇದ್ದಾಳೆ. ಐದು ತಿಂಗಳು ಆರು ತಿಂಗಳಾದರೂ ಬೆಡ್ಡಿಂದ ಮೇಲ್ಗಡೆನೇ ಎದ್ದೇಳ್ತಿರ್ಲಿಲ್ಲ. ಇಲ್ಲಿಗೆ ಬಂದು ಅಪ್ಪನ ಹತ್ರ ತೀರ್ಥ ಹಾಕ್ಸ್ಕೊಂಡು ಹೋದ್ಮೇಲೆ ಇವಾಗ ಅವಳೇ ಎದ್ದು ಬಂದಿದ್ದಾಳೆ. ಮತ್ತು ನಂದು ಒಂದು ಲೋನ್ ಮಾಡಿಸಿ ಸಿಕ್ಕಾಪಟ್ಟೆ ಸಾಲ ಆಗ್ಬಿಟ್ಟಿತ್ತು. ನಾಲ್ಕೈದು ಲೋನ್ ಮಾಡಿಸ್ದೆ, ಯಾವುದೂ ಆಗಲಿಲ್ಲ. ಎಲ್ಲ ದುಡ್ಡು ಕೈಗೆ ಬರೋ ಟೈಮ್ಗೆ ಎಲ್ಲ ಫುಲ್ ರಿಜೆಕ್ಟ್ ಆಯ್ತಿತ್ತು. ಇಲ್ಲಿ ಬಂದು ತಿರ್ಗಾ ಇನ್ನೊಂದು ಸತಿ ಬೇಡ್ಕೊಂಡು ಹೋಗಾದ್ಮೇಲೆ ಹೋಗಿ ಇಪ್ಪತ್ತು ದಿನಕ್ಕೆ ಲೋನ್ ಆಯಿತು. ಲೋನ್ ಆದಮೇಲೆ ಇಪ್ಪತ್ತಾರು ಇಪ್ಪತ್ತಾರು ಕೆ ಜಿ ಅಕ್ಕಿ ತಂದು ಕೊಡ್ತೀನಿ ಮತ್ತು ಎರಡು ಲೀಟ್ರ್ ಎಣ್ಣೆ ತಂದು ಕೊಡ್ತೀನಿ ಅನ್ಕೊಂಡಿದ್ದೆ, ತಂದು ಕೊಟ್ಟೆ.
ಯಾವ ಊರು ತಮ್ಮದು?
ನಮ್ಮ ಬೆಂಗಳೂರು.